ಓಂ ನಮಃ ಶಿವಾಯ. ಗುರುಸೇವಕನ ನಮನಗಳು. ಬಂಧುಗಳೇ, ಜೀವನದಲ್ಲಿ ನಿಮಗೆ ಯಾವಾಗ ಅವಕಾಶ ಸಿಗುತ್ತೋ ಆ ಎಲ್ಲ ವಿದ್ಯೆಗಳನ್ನ, ಜ್ಞಾನವನ್ನ ಕಲಿತುಕೊಳ್ಳಿ. ಜೀವನದ ಯಾವ ಕ್ಷಣದಲ್ಲಿ, ಯಾವ ಸಂದರ್ಭದಲ್ಲಿ ಆ ಜ್ಞಾನ ನಿಮಗೆ ಉಪಯೋಗಕ್ಕೆ ಬರುತ್ತೋ ಗೊತ್ತಿಲ್ಲ. ಒಬ್ಬ ಸಣ್ಣ ಹುಡುಗ ಅಧ್ಯಾಪಕ ವೃತ್ತಿಗೆ ಹೊಸದಾಗಿ ಸೇರ್ಕೊಳ್ತಾನೆ. ಮಕ್ಕಳಿಗೆ ಪಠ್ಯಪುಸ್ತಕದಲ್ಲಿರುವಂತಹ ಪಾಠದ ಜೊತೆಗೆ ಬೇರೆ ಏನನ್ನಾದರೂ ಕಲಿಸಬೇಕು ಅನ್ನುವಂತಹ ಹಂಬಲ ಅವನಿಗೆ. ಅವನ ಜೊತೆಯಲ್ಲಿರುವಂತಹ ಅಧ್ಯಾಪಕರಿಗೆ ತಮಗೆ ಕೊಟ್ಟ ಕೆಲಸ ತಾವು ಮಾಡಿಕೊಂಡು ಹೋದರೆ ಸಾಕು, ಪಠ್ಯಪುಸ್ತಕದಲ್ಲಿ ಇಲ್ಲದೆ ಇರುವುದನ್ನೆಲ್ಲ ಏಕೆ ಅಂಟಿಸಿಕೊಳ್ಳಬೇಕು ಅನ್ನುವಂತಹ ಮನೋಭಾವ ಅವ್ರದ್ದು. ಅವರು ಕೊಡೋ ಸಂಬಳಕ್ಕೆ ಎಷ್ಟು ಮಾಡಬೇಕೋ ಅಷ್ಟು ಮಾಡಿದರೆ ಸಾಕು, ಇಲ್ಲದೆ ಇರೋದನ್ನ ನಾವು ಯಾಕೆ ತಲೆಗೆ ಅಂಟಿಸ್ಕೊಳ್ಬೇಕು, ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು ಅಂತ ಆ ಯುವ ಅಧ್ಯಾಪಕನಿಗೆ ಬುದ್ಧಿಯನ್ನ ಹೇಳ್ತಾರೆ. ಆದರೂ ಕೂಡ ಈ ಹೊಸ ಅಧ್ಯಾಪಕ ಪಠ್ಯ ಪುಸ್ತಕದಲ್ಲಿರುವಂತಹ ಪಾಠಗಳ ಜೊತೆಗೆ ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಗುರುತಿಸ್ತಾನೆ. ಅದಕ್ಕೆ ತಕ್ಕ ಹಾಗೆ ಏನನ್ನಾದರೂ ಹೇಳಿಕೊಟ್ಟು ಅವರ ಪ್ರತಿಭೆಯನ್ನ ಹೊರತರಲು ಪ್ರಯತ್ನಿಸ್ತಾನೆ. ನಿಧಾನವಾಗಿ ಈ ಅಧ್ಯಾಪಕ ಎಲ್ಲ ಮಕ್ಕಳಿಗೂ ಅತ್ಯಂತ ಪ್ರೀತಿ ಪಾತ್ರನಾದ. ಪಠ್ಯಪುಸ್ತಕದಲ್ಲಿರುವಂತಹ ಬೇಸರ ಬರುವಂತಹ ಸಂಗತಿಗಳಿಗಿಂತ ತಮ್ಮೊಳಗಿರುವ ಉತ್ಸಾಹಕ್ಕೆ ನೀರೆರೆಯುವ ಮೇಷ್ಟ್ರು ಅವರಿಗೆ ಬಹಳ ಪ್ರಿಯವಾಗಿ ಕಾಣತೊಡಗಿದರು. ಎಲ್ಲ ಮಕ್ಕಳ ಬಾಯಲ್ಲಿಯೂ ಕೂಡ ಆ ಯುವ ಅಧ್ಯಾಪಕರ ಹೆಸರೇ ಬರ್ತಾ ಇತ್ತು. ಈ ಅಧ್ಯಾಪಕರು ಗಿಡ ಮರಗಳನ್ನ ತೋರಿಸಿ ಅವುಗಳ ಉಪಯೋಗದ ಬಗ್ಗೆ ವಿವರಣೆಯನ್ನ ನೀಡ್ತಾರೆ. ಪಶು ಪಕ್ಷಿಗಳನ್ನ ತೋರಿಸಿ ಅವುಗಳ ಚಲನವಲನದ ಬಗ್ಗೆ ವಿವರಣೆಯನ್ನ ಕೊಡ್ತಾರೆ. ಗಿಡ ಮರಗಳಿಂದ, ಪಶು ಪಕ್ಷಿಗಳಿಂದ ಏನನ್ನು ಕಲಿಯಬೇಕು ಎಂದೆಲ್ಲ ಹೇಳಿಕೊಡ್ತಾ ಇದ್ರು. ಇದರಿಂದ ಮಕ್ಕಳಲ್ಲಿ ಕಲಿಯುವ ಉತ್ಸಾಹ ಜಾಸ್ತಿಯಾಯಿತು. ಯಾವಾಗಲೂ ಮಕ್ಕಳಿಗೆ ಪಾಠದ ಜೊತೆಗೆ ಹೊಸ ಹೊಸ ವಿಷಯಗಳನ್ನು ತಿಳಿಸಿಕೊಟ್ರೆ ಮಕ್ಕಳು ಅತ್ಯಂತ ಉತ್ಸಾಹದಿಂದ ಪಾಠವನ್ನು ಕೇಳ್ತಾರೆ, ಹೊಸ ಹೊಸ ವಿಷಯಗಳನ್ನು ಕೂಡ ಕಲಿತಾರೆ. ಬಂಧುಗಳೇ, ಇದನ್ನೆಲ್ಲ ನೋಡಿ ಬೇರೆ ಅಧ್ಯಾಪಕರುಗಳಿಗೆ ಇವನ ಬಗ್ಗೆ ಹೊಟ್ಟೆ ಕಿಚ್ಚು ಶುರುವಾಯಿತು. ಇದು ಸರ್ವೇ ಸಾಮಾನ್ಯ, ಇನ್ನೊಬ್ಬರು ಬೆಳೀತಾ ಇದ್ದಾರೆ, ಒಳ್ಳೆಯ ಹೆಸರನ್ನ ಪಡೆದುಕೊಳ್ತಾರೆ ಎಂದಿದ ತಕ್ಷಣ ಇನ್ನುಳಿದವರಿಗೆ ಹೊಟ್ಟೆ ಕಿಚ್ಚು ಪ್ರಾರಂಭ. ಇವನಿಂದ ತಮ್ಮ ಅಸ್ತಿತ್ವಕ್ಕೆ ಬೆಲೆನೇ ಇಲ್ಲದಂತಾಗಿದೆ ಅಂತ ಅಂದ್ಕೊಳ್ತಾರೆ. ಮಕ್ಕಳಿಗೆ ಪಾಠ ಮಾಡೋದನ್ನ ಬಿಟ್ಟು ಅವುಗಳ ತಲೆಯಲ್ಲಿ ಬೇಡದ ವಿಷಯಗಳನ್ನ ತುಂಬ್ತಾ ಇದ್ದಾನೆ ಅಂತ ಮುಖ್ಯೋಪಾಧ್ಯಾಯರ ಬಳಿಗೆ ದೂರನ್ನ ಕೊಡ್ತಾರೆ. ಮುಖ್ಯೋಪಾಧ್ಯಾಯರು ಈ ಮೇಷ್ಟ್ರನ್ನ ಕರೆದು, ಪಾಠ ಮಾಡೋದನ್ನ ಬಿಟ್ಟು ನೀವು ಬೇರೇನೋ ಮಕ್ಕಳ ತಲೆಯಲ್ಲಿ ತುಂಬ್ತಾ ಇದ್ದೀರಿ, ನಿಮ್ಮ ಬಗ್ಗೆ ನಮಗೆ ದೂರು ಬಂದಿದೆ, ಅದೇನು ಮಾಡ್ತೀರಿ ಅಂತ ಕೇಳ್ತಾರೆ. ಆಗ ಆ ಯುವ ಉಪಾಧ್ಯಾಯರು, ಸರ್, ದ್ರೋಣಾಚಾರ್ಯರು ಅರ್ಜುನನಿಗೆ ಬಿಲ್ಲು ವಿದ್ಯೆ ಹೇಳ್ಕೊಡುವಾಗ ಅನೇಕ ಅಸ್ತ್ರಗಳ ಬಗ್ಗೆ ಕೂಡ ವಿವರಣೆಯನ್ನ ಕೊಡ್ತಾರೆ. ಆಗ ಅರ್ಜುನ ಕೇಳ್ತಾನೆ, ಗುರುಗಳೇ, ಇಷ್ಟೊಂದು ಅಸ್ತ್ರಗಳನ್ನ ಹೇಗೆ ಉಪಯೋಗಿಸಬೇಕು ಅನ್ನೋದನ್ನ ಹೇಳ್ತಾ ಇದ್ದೀರಿ, ಇದರಿಂದ ಏನ್ ಪ್ರಯೋಜನ? ಅವೆಲ್ಲವೂ ಕೂಡ ಸುಮ್ಮನೆ ನಮ್ಮ ಬತ್ತಳಿಕೆಯಲ್ಲಿರ್ತವೆ ಅಷ್ಟೇ. ಜೀವನದಲ್ಲಿ ಅದನ್ನು ಒಮ್ಮೆಯಾದರೂ ಬಳಸ್ತೇವೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳ್ತಾನೆ ಅರ್ಜುನ. ಆಗ ದ್ರೋಣಾಚಾರ್ಯರು ಅರ್ಜುನನಿಗೆ ಹೇಳ್ತಾರೆ, ಅರ್ಜುನ, ಕಲಿಯುವಾಗ ಎಲ್ಲವನ್ನ ಕಲಿತು ಬಿಡು, ಕಲಿಯೋದ್ರಲ್ಲಿ ತಪ್ಪೇನಿದೆ, ಅದರ ಉಪಯೋಗವನ್ನ ಕಾಲವೇ ನಿರ್ಧಾರ ಮಾಡುತ್ತೆ ಅಂತ ಹೇಳ್ತಾರೆ ದ್ರೋಣಾಚಾರ್ಯರು. ಗುರುಗಳ ಈ ಮಾತನ್ನ ಅರ್ಜುನ ಮರೆತು ಬಿಟ್ಟಿದ್ದ. ಕುರುಕ್ಷೇತ್ರ ರಣರಂಗದೊಳಗೆ ಅರ್ಜುನನ ಎಲ್ಲಾ ಬತ್ತಳಿಕೆಗಳು ಮುಗಿಯುತ್ತಾ ಖಾಲಿಯಾದವು. ಸಾಮಾನ್ಯ ಸೈನಿಕನೊಬ್ಬ ಅವನ ಮೇಲೆ ಎರಗಲು ಬಂದಾಗ ಬತ್ತಳಿಕೆಯೊಳಗಿರುವಂತಹ ಒಂದು ಸಾಮಾನ್ಯ ಅಂತ ಅಂದ್ಕೊಂಡಿರುವಂತಹ ಒಂದು ಅಸ್ತ್ರ ಅವನ ಕೈಗೆ ಸಿಗುತ್ತೆ. ಅದರಿಂದ ಅವನು ಆ ಸೈನಿಕನನ್ನ ಕೊಂದು ಹಾಕ್ತಾನೆ. ಆಗ ಅವನಿಗೆ ದ್ರೋಣರು ಹೇಳಿದ ಮಾತು ನೆನಪಿಗೆ ಬಂತು. ಜಗತ್ತಿನಲ್ಲಿ ಯಾವುದೂ ಕೂಡ ವ್ಯರ್ಥವಲ್ಲ ಅನ್ನೋದನ್ನ ಮತ್ತೊಮ್ಮೆ ಅರ್ಜುನ ಮನಗಂಡುಕೊಂಡ. ಸರ್, ಈಗ ನೀವೇ ಹೇಳಿ, ನಾನು ಈ ವಿದ್ಯಾರ್ಥಿಗಳಿಗೆ ಹೇಳಿಕೊಡುತ್ತಿರುವಂತಹ ಈ ಎಲ್ಲ ಸಂಗತಿಗಳು ಹೇಗೆ ವ್ಯರ್ಥವಾಗ್ತವೆ? ಈಗ ಇವರು ಮಕ್ಕಳು, ಭವಿಷ್ಯದಲ್ಲಿ ಇವರೇ ಇನ್ನೇನೋ ಆಗಬಲ್ಲ ಮಹಾಚೇತನಗಳು. ಅವರು ಕಲಿತದ್ದು ಈಗ ಪ್ರಯೋಜನಕ್ಕೆ ಬರದೇ ಇರಬಹುದು. ಆದರೆ ಕಾಲ ಬಂದಾಗ ಇವರಿಗೆ ಇದರಿಂದ ಸಣ್ಣ ಆಸರೆ ಸಿಕ್ಕರೂ ನಮ್ಮ ಪ್ರಯತ್ನ ಸಾರ್ಥಕವಾದಂತಲ್ಲವೇ ಅಂತ ಹೇಳ್ತಾರೆ. ಮುಖ್ಯೋಪಾಧ್ಯಾಯರಿಗೆ ತಮ್ಮ ಇಡೀ ವೃತ್ತಿ ಜೀವನದಲ್ಲಿ ಬಹುದೊಡ್ಡ ಪಾಠವನ್ನು ಕಲಿತಂತಾಗಿ ಆ ಯುವ ಉಪಾಧ್ಯಾಯನನ್ನ ಪ್ರೀತಿಯಿಂದ ಅಪ್ಕೊಳ್ತಾರೆ. ಅವನ ಬಗ್ಗೆ ಅವರಿಗೆ ಹೆಮ್ಮೆ ಅನಿಸುತ್ತೆ. ನಿನ್ನ ಪ್ರಯತ್ನವನ್ನ ನೀನು ಹೀಗೆ ಮುಂದುವರಿಸು ಅಂತ ಹೇಳಿ ಅಧ್ಯಾಪಕರು ಬೆನ್ನು ತಟ್ತಾರೆ. ಬಂಧುಗಳೇ, ಕಲಿತ ವಿದ್ಯೆ ಯಾವುದು ಎಂದು ಅಪ್ರಯೋಜಕವಲ್ಲ. ಎಂದಾದರೂ ಒಂದಲ್ಲ ಒಂದು ದಿವಸ ಒಂದು ಉಪಯೋಗಕ್ಕೆ ಬಂದೇ ಬರುತ್ತದೆ. ಮಾಡುವ ಯಾವುದೇ ಕೆಲಸವಾಗಲಿ ಅದರಿಂದ ಸಿಗುವಂತಹ ಪ್ರತಿಫಲವನ್ನಷ್ಟೇ ಮನದಲ್ಲಿಟ್ಕೊಂಡು ಲೆಕ್ಕಾಚಾರದಂತೆ ಕೆಲಸ ಮಾಡುವ ಬದಲು ಅದನ್ನು ನಿಷ್ಠೆಯಿಂದ ಪ್ರೀತಿಯಿಂದ ಇನ್ನಷ್ಟು ಒಳ್ಳೆಯದಾಗುವಂತೆ ಮಾಡಿದರೆ ಅದರಿಂದ ಇಂದಲ್ಲ ನಾಳೆ ಯಾರಿಗಾದರೂ ಉಪಯೋಗ ಆಗ್ಬೋದು. ಇಂತಹ ಒಳ್ಳೆಯ ಮನಸ್ಥಿತಿ ನಮ್ಮ ನಿಮ್ಮೊಳಗೆ ಬರಬೇಕು. ಆಗಲೇ ನಾವು ಮಾಡಿದ ಕೆಲಸಕ್ಕೆ ಒಂದು ಸಾರ್ಥಕತೆ, ಘನತೆ ಸಿಗುವುದು. ಬಂಧುಗಳೇ, ನಾವು ಮಾಡುತ್ತಿರುವಂತಹ ಕರ್ತವ್ಯದ ಜೊತೆಗೆ ಇನ್ನೊಂದಿಷ್ಟು ಸೇರಿಸಿಕೊಂಡು ಇನ್ನೊಬ್ಬರಿಗೆ ಅನುಕೂಲವಾಗುವಂತಹ ವಿಷಯಗಳನ್ನು ತಿಳಿಸೋಣ. ನಾವು ಕೂಡ ನಿತ್ಯ ಹೊಸ ಹೊಸ ವಿಚಾರಗಳನ್ನು ಕಲಿಯೋಣ ಬಂಧುಗಳೇ, ತಿಳಿದುಕೊಳ್ಳೋಣ ಬಂಧುಗಳೇ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೆ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.